ದ್ರೌಪದಿಯು ಅಂಬ ಅಣ್ಣಮ್ಮ ಎಂದು ಮಾನವತಿ ಹೆಣ್ಣಿಗೊಂದು ಸ್ಥಾನ ಕೊಡು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ದ್ವಾರಕಾ ಮಹೋತ್ಸವದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಇದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂದರೆ ನಮ್ಮ ಏರಿಯಾದ ಹೆಸರು dwaraka ಅಂತ. ಸೊ ಅದ್ರದ್ದು ದ್ವಾರಕಾ ಮಹೋತ್ಸವ ಅಂತ ಮಾಡ್ತಿದ್ದಾರೆ. ಏನಂದರೆ ಈ ದ್ವಾರಕಾ ಮಹೋತ್ಸವದಲ್ಲಿ ಮೂರು ದೇವಿಯರನ್ನ ತಂದಿದ್ದಾರೆ. ಮೂರು ದೇವಿಯರನ್ನು ತಂದಿಟ್ಟು ಪ್ರತಿಯೊಂದು ದೇವಿನೂ ಫಸ್ಟು ಬಂದುಬಿಟ್ಟು ಅಣ್ಣಮ್ಮನ ಕೂರಿಸ್ತಿದ್ದಾರೆ ನೋಡಿ. ಅಣ್ಣಮ್ಮನ ಫಸ್ಟ್ ಎಲ್ಲ ದೇವ್ರನ್ನೂ ಮೂರನ್ನು ಕ ಬಂದುಬಿಟ್ಟು ನಿಲ್ಲಿಸ್ಕೊಂಡು ಕೊನೆಗೆ ಪ್ರತಿಯೊಂದು ದೇವರಿಗೂ ಅಷ್ಟೇ ಸಪ್ರೇಟ್ ಸಪ್ರೇಟ್ ಕಳಸ ಪ್ರ ಮಾಡ್ಕೊಂಡಿದ್ರು. ಎಲ್ಲದನ್ನು ಅಷ್ಟೇ ಒಂದೊಂದು ದೇವರಿಗೆ ಫಸ್ಟ್ ತುಂಬ ಚೆನ್ನಾಗಿ ರೆಡಿ ಮಾಡಿದರು.
ಅಣ್ಣಮ್ಮ ದೇವ್ರು ಕೂರಿಸಿದ್ರು.
ಫ ಇವತ್ತು ಬಂದುಬಿಟ್ಟು ಶುಕ್ರವಾರ, ಮತ್ತು ಮೂರು ದಿನ ಇದು ಪೂಜೆ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ. ಆಮೇಲೆ ಬಂದುಬಿಟ್ಟು ಬಂಡೆ ಮಹಾಕಾಳಿ ಅಮ್ಮನ ಕೂರಿಸ್ತಾ ಇದ್ದಾರೆ. ಅದಕ್ಕೂ ಅಷ್ಟೇ ಪ್ರತಿ ಸಪ್ರೇಟಾಗಿ ಎಲ್ಲ ಕಳಸನೂ ರೆಡಿ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು. ಜಾಗ್ಟೆ ಹೊಡ್ಕೊತ ಫಸ್ಟು ಒಬ್ಬರಾದ್ಮೇಲೆ ಒಬ್ಬರು ಹೋಗ್ಬಿಟ್ಟು ಅವರು ಅಷ್ಟೇ ಪ್ರತಿಯೊಬ್ಬರೂ ಫಾಲೋ ಮಾಡಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು. ಅವರು ದೇವಿ ಹೇಗೆ ರೆಡಿಯಾಗಿದ್ದಾರೆ ಹಾಗೇನೆ ಎಲ್ಲ ಹೆಣ್ಮಕ್ಳು ಅಷ್ಟೇ ಹಾಗೆ ರೆಡಿಯಾಗಿದ್ದರು. ಅವ್ರನ್ನ ನೋಡೋಕ್ಕೂ ತುಂಬ ಖುಷಿ ಆಗ್ತಾಯಿತ್ತು. ಈ ದೇವರು ಬಂದ್ಬಿಟ್ಟು ಮಾರಮ್ಮ ದೇವರು. ಮಾರಮ್ಮ ದೇವ್ರನ್ನೂ ಅಷ್ಟೇ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮೂರು ಜನನೂ ಕೂರಿಸಿದ್ರು ಈ ಸಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದು ಬಂದ್ಬಿಟ್ಟು ಈವ್ನಿಂಗ್ ಎಲ್ಲದನ್ನು ತಂದುಬಿಟ್ಟು ಕೂರಿಸಿರೋದು. ಈವ್ನಿಂಗಲ್ಲಿ ಫುಲ್ಲು ಎಷ್ಟು ಎಲ್ಲರೂ ಅಷ್ಟೇ ಕರೆಕ್ಟ್ ಟೈಮ್ಗೆ ಬಂದುಬಿಟ್ಟು ರೆಡಿಯಾಗಿ ನಿಂತ್ಕೊಂಡಿದ್ರು. ಈವ್ನಿಂಗ್ ಆದಮೇಲೆ ಸಂಜೆ ಎಲ್ಲ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ಅದಕ್ಕಿಂತ ಮುಂಚೆ ಫಸ್ಟು ಎಲ್ಲ ದೇವರನ್ನು ತಗೊಬಂದು ತಗೊಬಂದ್ಬಿಟ್ಟು ಕೂರಿಸಿದ್ರು. ಜಾಗಟೆ ಮತ್ತು ಸಖತ್ತಾಗಿ ಮಾಡ್ತಾಯಿದ್ರು. ಚ ಆ ಸೌಂಡ್ಗೆ ಫುಲ್ ಎಲ್ಲರೂ ದ್ವಾರಕಾ ನಗರದವರೆಲ್ಲ ಫುಲ್ ಅರಳ ಅಲರ್ಟಾಗಿ ಬಂದು ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟು ಚೆನ್ನಾಗಿ ಎಲ್ಲ ಮಾಡಿದರು.
ದೊಡ್ಡ ರಂಗೋಲಿ ಹಾಕೋಕ್ಕಂತೂ ತುಂಬ ಟೈಮ್ ತೊಗೊಳ್ತು ಫ್ರೆಂಡ್ಸ್. ಕೊನೆಗೆ ದೇವರಿಗೆಲ್ಲ ಅಲಂಕಾರ ಸ್ಟಾರ್ಟ್ ಮಾಡಿಕೊಂಡ್ರು. ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ರು. ಪ್ರತಿಷ್ಠಾಪನೆಗೆ ಸ್ವಲ್ಪ ಟೈಮ್ ತೊಗೊಂಡ್ರು. ಸ್ವಲ್ಪ ಪ್ರ ಶಾಸ್ತ್ರೋಕ್ತವಾಗಿ ಮಾಡಿದ್ರು. ಏನಂದರೆ ಎಲ್ಲ ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡೋದೇ ಖುಷಿ ಅನ್ನಿಸ್ತಿತ್ತು. ತುಂಬ ಚೆನ್ನಾಗಿ ರೆಡಿಯಾಗಿದ್ರು. ಅದು ಕಳಸ ಇಟ್ಕೊಂಡವರಂತೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಅವ್ರನ್ನ ನೋಡೋಕ್ಕೆ ಖುಷಿ ಅನ್ನಿಸ್ತಾ ಇತ್ತು. ಫುಲ್ಲು ಏನಂದರೆ ನಮ್ಮ ಏರಿಯಾ ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು. ತುಂಬ ಕಡೆ ಎಲ್ಲ ಫುಲ್ಲು ರೋಡ್ ತುಂಬ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಸಖತ್ತಾಗಿ ಅನಿಸ್ತಿತ್ತು. ಪ್ರತಿಯೊಂದು ರೋಡಿಗೂ ಅಷ್ಟೇ ಫುಲ್ಲು ಇಡೀ ದ್ವಾರಕಾ ನಗರ ಫುಲ್ ದೊಡ್ಡ ಇದೆ, ಫುಲ್ಲು ಎಲ್ಲ ಕಡೆನೂ ಹಾಕಿದ್ರು. ಅದು ನೋಡೋಕ್ಕೆ ಖುಷಿ ಅನ್ನಿಸ್ತಾ ಇತ್ತು. ನಾವು ಕೊನೆಗೆ ಈವ್ನಿಂಗ್ ಎಲ್ಲ ಹೋಗ್ಬಿಟ್ಟು ಮತ್ತೆ ನೈಟ್ ಬಂದ್ವಿ ಪೂಜೆಗೆ. ನೈಟಲ್ಲಿ ಎಲ್ಲರೂ ಅಷ್ಟೇ ಇವರು ಪೂಜಾರಿಯವರು ಬಂದಿದ್ದರು. ಪೂಜಾರಿ ಅವರು ಬಂದುಬಿಟ್ಟು ಎಲ್ಲದು ದೇವ್ರದ್ದು ಪೂಜೆದು ಸ್ಟಾರ್ಟ್ ಮಾಡಿದರು. ಪ್ರತಿಯೊಬ್ಬರೂ ಅಷ್ಟೇ ಅವ್ರ ಮನೆಯಿಂದ ಹಣ್ಣು ಕಾಯಿ ತಗೊಬಂದ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ತಾ ಇದ್ರು. ಸೊ ಮೂರು ದಿನ ಟೈಮ್ ಇರುತ್ತೆ, ಒಂದೇ ದಿನ ಏನು ಮಾಡಿಸ್ಬೇಕಂತ ಏನಿಲ್ಲ. ಸೊ ಹಾಗಾಗಿ ಒಬ್ಬೊಬ್ಬರೇ ಮಾಡ್ತಾಯಿದ್ರು. ಮನೋಮಿ ಎಲ್ಲ ಫುಲ್ ಎಂಜಾಯ್ ಮಾಡಿದ್ಲು. ಮನೋಮಿಗೆ ದಶಮಿಗೆ ಫುಲ್ ಖುಷಿ ಆಯಿತು. ಅಲ್ಲಿ ತುಂಬ ಹೊತ್ತವರೆಗೂ ನಾವು ಅಲ್ಲೇ ಇದ್ವಿ. ದಶು ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಫಸ್ಟ್ ಟೈಮ್ ಅವಳಿಗೆ ಎರಡು ಜುಟ್ಟ ಹಾಕಿರೋದು, ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಅವ್ರ ಪಪ್ಪ ಕೂದಲು ಕಟ್ ಮಾಡೋದು ಬೇಡ, ಜುಟ್ಟ ಹಾಕೋಣ ಅಂತಿದ್ದಾರೆ. ಸೊ ನಾವು ತುಂಬ ಹೊತ್ತವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮನಮಿಗೂ ಅಷ್ಟೇ ಆ ಎರಡು ಜುಟ್ಟು ತುಂಬ ಕ್ಯೂಟ್ ಅನಿಸುತ್ತೆ. ಸೊ ನಾವು ಸ್ವಲ್ಪ ಹೊತ್ತವರೆಗೂ ಅಲ್ಲಿ ದೇವಸ್ಥಾನದ ಪೂಜೆ ಎಲ್ಲ ಮುಗಿದ್ಮೇಲೆ ಓಡಾಡ್ತಾ ಇದ್ವಿ. ಆ ರೋಡೆಲ್ಲ ನಂಗೆ ಫುಲ್ ಲೈಟಿಂಗ್ಸ್ ಹಾಕಿದ್ದಕ್ಕೆ ಫುಲ್ ಡಿಫ್ರೆಂಟ್ ಅನಿಸ್ತಾ ಇತ್ತು. ಎಲ್ಲೋ ಬೇರೆ ಪ್ಲೇಸಿಗೆ ಬಂದಿದ್ದೀವೇನೋ ಅನ್ನಿಸ್ತಾ ಇತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ದಶು ದಶುನೂ ಅಷ್ಟೇ ಅಲ್ಲಿ ಮಕ್ಕಳನ್ನೆಲ್ಲ ನೋಡಿಬಿಟ್ಟು ಖುಷಿ ಮಾಡ್ತಾಯಿದ್ಲು. ನಾವು ಸ್ವಲ್ಪ ಹೊತ್ತವರೆಗೂ ಇಲ್ಲೇ ಕೂತ್ಕೊಂಡಿದ್ವಿ. ಕೊನೆಗೆ ಇವರು ಅಷ್ಟೇ ಅಲ್ಲೇ ಡ್ಯಾನ್ಸ್ ಮಾಡ್ಕೊತ ಅಲ್ಲೇ ಇದ್ದರು. ನಾವು ಸ್ವಲ್ಪ ಹೊತ್ತವರೆಗೂ ಅಲ್ಲೇ ಕೂತ್ಕೊಂಡ್ವಿ, ಯಾಕಂದರೆ ಮಕ್ಳಿಗೂ ಅಷ್ಟೇ ಎಂಜಾಯ್ ಆಗಲಿ ಅಂತ ಹೇಳಿಬಿಟ್ಟು ಪ್ರತಿಯೊಂದನ್ನು ಅವ್ರು ಎಂಜಾಯ್ ಪ್ರತಿ ಮೂಮೆಂಟಲ್ಲೂ ಅವ್ರು ಎಂಜಾಯ್ ಮಾಡಬೇಕು ಅನ್ನೋದು ನಮಗಷ್ಟೇ. ಸೊ ನಮ್ಮ ಕೈಯಲ್ಲಿ ಏನು ಕೊಡೋಕ್ಕಾಗತ್ತೆ ಅಷ್ಟನ್ನು ಕೊಡೋಣ ಅಂತ ಹೇಳಿಬಿಟ್ಟು ಅವ್ರ ಎಂಜಾಯ್ಮೆಂಟಿಗೆ ಬೇಕಾಗೋದು ಬೇಡ ಅಂತ ಹೇಳಿಬಿಟ್ಟು. ಸೊ ನೋಡಿ ಎಲ್ಲರೂ ಅಷ್ಟೇ ಪೂಜೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬರ್ತಿದ್ದಾರೆ. ಮಕ್ಕಳುಗಳು ಸಮೇತ ಅಷ್ಟೇ, ಅವ್ರ ಮಕ್ಕಳುಗಳನ್ನು ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಅವ್ರ ಎಂಜಾಯ್ಮೆಂಟ್ಗೆ ನಿಜವಾಗ್ಲೂ ಬೇಕೇ ಇಲ್ಲ. ಸಕ್ಕ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತವರೆಗೂ ಅಲ್ಲೇ ಇದ್ಬಿಟ್ಟು ನಾವು ಕೊನೆಗೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಅಂದರೆ ಇವ್ರದ್ದು ಕಸಿನ್ ಬರ್ತಾರಂತೆ, ಸೊ ಅದಕ್ಕೆ ಮನೆಗೆ ಬಂದ್ವಿ.
ಹಾಯ್ ಫ್ರೆಂಡ್ಸ್, ನಮ್ಮ ಮನೆಗೆ ಗೆಸ್ಟ್ ಬರ್ತಾರ ಅಂತ ನಮ್ಮ ಅಮ್ಮ ಅಪ್ಪ ಸೇರಿ ಅಡುಗೆ ಮಾಡ್ತಾ ಇದ್ದಾರೆ.
ನಮ್ಮಮ್ಮ ಪೇಸ್ಟ್ ಮಾಡ್ತಾ ಇದ್ದಾರೆ.
ನಮ್ಮಮ್ಮ ಒಂದು ಒಂದು ಸ್ವಲ್ಪ ಅದಕ್ಕೆ ಏನಾದರೂ ಹಾಕೊಂಡು ತಿನ್ನಕ್ಕೆ ಏನೋ ಮಾಡ್ತಾ ಇದ್ದಾರೆ.
ಇದು ದ್ವಾರಕಾ ಮಹೋತ್ಸವದ ಫಸ್ಟ್ ಡೇ ಫ್ರೆಂಡ್ಸ್. ಸೊ ಮನೆಯಲ್ಲಿ ಬಂದುಬಿಟ್ಟು ಅವ್ರಿಗೋಸ್ಕರ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನನ್ನ ಚಾನಲ್ದು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ. Thank you so much for watching. ಇವರು ನಿಮ್ಮ ಪ್ರೀಸಿಯಸ್ ಟೈಮ್ನ ನಾನು ನಿಜವಾಗ್ಲೂ ನೀವು ನಮ್ಗೆ ಕೊಟ್ಟಿರೋದಕ್ಕೆ ತುಂಬ thank you so much.